ರೆಡಿನಾ ಸರ್?
Ready ready sir, ready.
ನಮಸ್ತೆ, ನಾನು ಶಬರೀಶ್ ಶೆಟ್ಟಿ ಅಂತ. ನನಗೆ nandakishore ಅವರು 22 ಲಕ್ಷ ವಂಚನೆ ಮಾಡಿದ್ದಾರೆ ಅಂತ ಅದ್ರ ಸಲುವಾಗಿ ಇವತ್ತು ನಮ್ಮ ಮಾತೃ ಸಂಸ್ಥೆ ಕನ್ನಡ ಚಲನಚಿತ್ರ ಚೇಂಬರ್ಗೆ ಅಧ್ಯಕ್ಷರನ್ನ ಸಂಪರ್ಕ ಮಾಡಿ ಅವ್ರ ವಿರುದ್ಧವಾಗಿ ದೂರು ಕೊಡಬೇಕು ಅಂತ ಬಂದಿದ್ದೀನಿ.
ಅಲ್ಲ, ಮುಂಚೆ ಯಾವತ್ತಾದ್ರೂ ಚೇಂಬರ್ನ ಸಂಪರ್ಕ ಮಾಡಿದ್ರಾ? ಈಗ ಯಾಕೆ ಅನ್ನುವಂಥದ್ದು?
ಮೊದಲನೇ ಬಾರಿ ನಾನು ಚೇಂಬರ್ಗೆ ಇವತ್ತೇ ಮೊದಲನೇ ಬಾರಿ ಚೇಂಬರಲ್ಲಿ ಕಾಲಿಡ್ತಾ ಇರೋದು. ನಮ್ಮಂಥ ಪುಟ್ಟ ಕಲಾವಿದರಿಗೆ ಚೇಂಬರ್ ಎಲ್ಲಿದೆ ಅಂತ ಗೊತ್ತಿಲ್ಲ. ಸೊ ಹಂಗಾಗಿ ನನಗೆ ಇವತ್ತು ಮಾಧ್ಯಮ ಮುಖಾಂತರ ತುಂಬ ಸಹಾಯ ಆಯಿತು. ನನಗೆ ವಂಚನೆ ಆಗಿತ್ತು ಅಂತ ಆರೋಪ ಮಾಧ್ಯಮ ಮುಖಾಂತರ ಆರೋಪ ಮಾಡಿದಾಗ ನನಗೆ ಸಹಾಯ ಸಿಕ್ತು. ಹಂಗಾಗಿ ಇವತ್ತು ಎಲ್ಲೋ ಒಂದು ಕಡೆ ನಾನು ಚೇಂಬರಲ್ಲಿ ಕಂಪ್ಲೇಂಟ್ ಮಾಡಿದಾಗ ನನಗಾಗಿರೋ ವಂಚನೆಗೆ ನ್ಯಾಯ ಸಿಗುತ್ತೆ ಅಂದ್ಬಿಟ್ಟು ಚೇಂಬರ್ ಮೊದಲನೇ ಬಾರಿ ಬಂದಿದ್ದೆ ನಾನು.
ಈಗ ಇದ್ರ ಬದಲಾಗಿ ಸ್ಟೇಷನ್ಗೂ ಕಂಪ್ಲೇಂಟ್ ಕೊಡ್ಬೋದಿತ್ತು, ಈ ಮುಂಚೆನೆ ಸಾಲ್ವ್ ಮಾಡ್ಕೋಬೋದಿತ್ತು ಅಂತ ಅನ್ನಿಸ್ತಾ ಹೆಂಗೆ?
ಸರ್, ಇದು ನಮ್ಮದು ಸಿನಿಮಾ ಕುಟುಂಬ. ಫಸ್ಟ್ ಕುಟುಂಬದಲ್ಲಿ ಪ್ರಾಬ್ಲಮ್ ಸಾಲ್ವ್ ಮಾಡ್ಕೊಳ್ಳೋಣ. ಈ ಅಣ್ಣ ತಮ್ಮಂದ್ರು ಸಂಪರ್ಕ ಇರುತ್ತೆ. ಸೊ ಒಂದು ಫ್ಯಾಮಿಲಿ ಅಂತ ಈ ಫ್ಯಾಮಿಲಿಲಿ ಫಸ್ಟು ಪ್ರಾಬ್ಲಮ್ ಸಾಲ್ವ್ ಮಾಡ್ಕೊಳ್ಳೋಣ. ಇಲ್ಲಿ ಆಗದೇ ಇದ್ದ ಪಕ್ಷಕ್ಕೆ ತಗೊಂಡಿರೋ ವ್ಯಕ್ತಿ ನಾನು ಯಾವುದೂ ಅಮೌಂಟೇ ತೊಗೊಂಡಿಲ್ಲ ಅಥವಾ ನನಗೆ ಯಾವುದೂ ನ್ಯಾಯ ಸಿಗಲಿಲ್ಲ ಅಂದಾಗ ನಾನು ಕಾನೂನು ಮೊರೆ ಹೋಗ್ತೀನಿ. ಫಸ್ಟು ನಮ್ಮ ಅಣ್ಣವರು ಹಾಕಿರೋ ಬುನಾದಿ ಕುಟುಂಬ, ನಮ್ಮ ಕುಟುಂಬದಲ್ಲಿ ಕನ್ನಡ ಚಿತ್ರದ ಎಲ್ಲ ಒಂದಾಗಿರೋಣ, ಯಾವುದೇ ಕಾರಣಕ್ಕೂ ದೂರ ಆಗಬಾರ್ದು ಅನ್ನೋ ಒಂದು ಯೋಚನೆ ಇಟ್ಕೊಂಡು ನಾನು ಚೇಂಬರ್ಗೆ ಬಂದಿರೋದು. ಚೇಂಬರಲ್ಲಿ ನ್ಯಾಯ ಸಿಕ್ಕದೇ ಪಕ್ಷಕ್ಕೆ ಅಂದರೆ ಚೇಂಬರಲ್ಲಿ ನಂಬಿಕೆ ಇದೆ, ಬಟ್ ತೊಗೊಂಡಿರೋ ವ್ಯಕ್ತಿ ಯಾವುದೇ ಕಾರಣಕ್ಕೂ ಚೇಂಬರ್ ಸಂಪರ್ಕ ಮಾಡಿದರೆ ಅವ್ರಿಗೂ ಏನೂ ಸಪೋರ್ಟ್ ಮಾಡಿಲ್ಲ ಅಂದಾಗ ನಾನು ಕಾನೂನು ಹೋರಾಟ ಮಾಡ್ತೀನಿ. ಅದನ್ನು ಅಧ್ಯಕ್ಷ ಗಮನಕ್ಕೆ ತಂದು ಹೇಳ್ತೀನಿ.
ಈಗ ಎಷ್ಟು ಅಮೌಂಟ್ ಕೊಟ್ಟಿದ್ರಿ, ಯಾವ ಕಾರಣಕ್ಕೆ ಕೊಟ್ಟಿದ್ರಿ? ಸೊ ಈಗ ಕೊಡೋ ಟೈಮಲ್ಲಿ ಇದ್ದಂಥ ಕಾರಣ ಬದಲಾಗಿದೆಯಾ ಹೆಂಗೆ?
ಸರ್, ನನಗೆ 2016ರಲ್ಲಿ ಪರಿಚಯ ಆಗ್ತಾರೆ. ಸೊ ಪರಿಚಯ ಅವರು ನನ್ನ ಪರಿಚಯ ಜಿಮ್ಮಲ್ಲಿ ಪರಿಚಯ ಆದಾಗ ಅವರು ಒಬ್ಬ ನಿರ್ದೇಶಕರು ಎಲ್ಲೋ ಒಂದು ಕಡೆ ಸಿನಿಮಾ ಮಾಡ್ತಾರೆ, ಅವಕಾಶ ಮಾಡಿಕೊಡ್ತಾರೆ ಒಂದು ಆಸೆ ಇತ್ತು. ಅದ್ರ ಜೊತೆಗೆ ನಾನು ಸುದೀಪ್ ಸರ್ ಅಭಿಮಾನಿ ಅಂದ್ಬಿಟ್ಟು ಸುದೀಪ್ ಸರ್ ನೋಡಬೇಕು ಅಂದಾಗ ಕರ್ಕೊಂಡು ಸುದೀಪ್ ಸರ್ನು ಪರಿಚಯ ಮಾಡಿಕೊಡ್ತಾರೆ. ಪರಿಚಯ ಆದಾಗ ಅವ್ರ ಸಂಪರ್ಕ ಇಟ್ಕೊಂಡಾಗ ಎಲ್ಲೋ ಒಂದು ಕಡೆ ಅವರ ವೈಯಕ್ತಿಕೋಸ್ಕರ, ಅವರ ಪರ್ಸನಲ್ ಇಶ್ಯೂಗೋಸ್ಕರ ನನ್ನ ಹತ್ರ ಸಾಲ ಹೋಗಿ 3 ಲಕ್ಷ ದುಡ್ಡು ತೊಗೊತಾರೆ. ಅದು 3 ಲಕ್ಷದಿಂದ 9 ಲಕ್ಷ ಹೋಗುತ್ತೆ. ಅದು ಜಾಸ್ತಿ ಆಗ್ತಾ ಆಗ್ತಾ ಕೊನೆಗೆ 250 ಗ್ರಾಮ್ ಗೋಲ್ಡ್ನ ಪ್ಲರ್ಜ್ ಮಾಡಿ ಕೊಡ್ತೀನಿ. 22 ಲಕ್ಷ ನನಗೆ ಆ್ಯಕ್ಚುಲಿ ಬರಬೇಕಾಗಿರೋದು. ಬಟ್ ಇದರಲ್ಲಿ ಸುದೀಪ್ ಸರ್ದು ಏನೂ ಇನ್ವಾಲ್ವ್ಮೆಂಟ್ ಇಲ್ಲ, ನಾನು ಅವ್ರ ಮೇಲೆ ಏನಿಲ್ಲ. ಬಟ್ ಅವ್ರ ಹೆಸರು ಹೇಳ್ಕೊಂಡು ನನಗೆ ವಂಚನೆ ಮಾಡಿದ್ರು. Because ಅಂದರೆ ನನ್ನ ಅವರ ಅಭಿಮಾನಿ ಅನ್ನೋ ಒಂದು ರೀಸನ್ ಅದನ್ನು ಎನ್ಕ್ಯಾಶ್ ಮಾಡ್ಕೊಂಡು ಅವರು ನನ್ನನ್ನು ಸಿನಿಮಾ ಕಲಾವಿದ ಅವಕಾಶ ಕೊಡ್ತೀನಿ ಅಂತ ಅದೊಂದು ಸುಳ್ಳು ಹೇಳಿ, ಈ ಕಡೆ ಸುದೀಪ್ ಸರ್ನ ಪರಿಚಯ ಮಾಡಿಕೊಡ್ತೀನಿ, ಕ್ರಿಕೆಟ್ ಆಡಿಸ್ತೀನಿ CCL ಅಂತ ಹೇಳಿ ಅವರು ಅವ್ರ ಸ್ವಾರ್ಥಕ್ಕೆ ಏನು ಬೇಕೋ ಅದನ್ನು ಯೂಸ್ ಮಾಡಿಕೊಂಡು ನನ್ನನ್ನು ಬಕ್ರಾ ಮಾಡಿಬಿಟ್ರು.
ಕ್ರಿಕೆಟ್ ಆಡೋಕ್ಕೂ ಕೂಡ ಹಣ ತಗೊಳ್ತಿದ್ರ ಹೆಂಗೆ ಅಂತ? ನಿಮ್ಮ ಹತ್ರ ಮಾತ್ರ ತಗೊಂಡಿದ್ರ, ಬೇರೆ ಬೇರೆ ಹತ್ರನೂ ತಗೊಳ್ತಿದ್ರ?
ಸರ್, ನನ್ನ ಗಮನಕ್ಕೆ ಬಂದಿಲ್ಲ, ಬಟ್ ತುಂಬ ಜನ ಹೇಳ್ತಿದ್ರು ಈ ಥರ ತೊಗೊಂಡಿದ್ದಾರೆ ಅಂತ. ಬಟ್ ಅದು ನನಗೆ ಗೊತ್ತಿಲ್ಲ. ಬಟ್ ನನ್ನ ಹತ್ರ ತೊಗೊಂಡಿಲ್ಲ, ಕ್ರಿಕೆಟ್ ವಿಷಯಕ್ಕೆ ಅಮೌಂಟ್ ತೊಗೊಂಡಿಲ್ಲ, ಅವರ ಪರ್ಸ್ನಲ್ಗೋಸ್ಕರ ಅಮೌಂಟ್ ತೊಗೊಂಡು. ಬಟ್ ನನ್ನನ್ನು ಅಲ್ಲಿ ಆಡಿಸ್ತೀನಿ, ಸುದೀಪ್ ಸರ್ ಸಂಪರ್ಕ ಕೊಡ್ತೀನಿ, ಸಿನಿಮಾ ಮಾಡಿಸ್ತೀನಿ, ಸಿನಿಮಾದಲ್ಲಿ ಬೆಳೆಸ್ತೀನಿ ಅನ್ನೋ ಒಂದು ಹೇಳಿಕೆ ಕೊಟ್ಕೊಂಡಾಗ ಅದೆಲ್ಲೋ ಒಂದು ಕಡೆ ಒಬ್ಬ ನಮಗೆ ಗಾಡ್ ಫಾದರ್ ಯಾರೋ ಒಬ್ಬ ಡೈರೆಕ್ಟರ್ ಸಿಕ್ಕವ್ರೆ, ನಮ್ಗೆ ಬೆನಿಫಿಟ್ ಮಾಡ್ತಾರೆ, ನಮ್ಗೆ ಅವಕಾಶ ಕೊಡ್ತಾರೆ, ಸಿನಿಮಾ ಕ್ಷೇತ್ರದಲ್ಲಿ ಬೆಳಿಬೋದು, ನಮ್ಮ ಕನಸು ಏನಿದ್ರು ಇಲ್ಲಿ ಸ್ಟಾರಾಗಿ ಬದುಕ್ಬೋದು ಅಥವಾ ಸಿನಿಮಾ ಕ್ಷೇತ್ರದಲ್ಲಿ ಇನ್ನೂ ಹೆಸರು ಮಾಡ್ಬೋದು ಅನ್ನೋ ಆಸೆಗೋಸ್ಕರ ನಾವು ಸಂಪರ್ಕ ಬೆಳೆಸ್ಕೊಳ್ಳೋಕ್ಕೋಸ್ಕರ ನಾನು ಮೋಸ ಹೋಗಿದ್ದೀನಿ.
ಈಗ ಫೈನಲಿ ನಿಮ್ಮ ನಿಲುವೇನು?
ಸರ್, ನನ್ನ ನಿಲುವು ಅಧ್ಯಕ್ಷರ ಮೇಲೆ ನಂಬಿಕೆ ಇದೆ. ನಮ್ಮ ಕುಟುಂಬದಲ್ಲಿ ಇದು ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ, nandakishore ನ ಕರೆದು ಮಾತಾಡಿ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ ಅಂತ ನಂಬಿಕೆ ಇದೆ.
ಈ ಘಟನೆ ಆದ್ಮೇಲೆ ನಿಮ್ಮನ್ನ ಅವ್ರು ಸಂಪರ್ಕ ಮಾಡುವಂಥದ್ದು ಏನಾರ ಆಯ್ತಾ?
ಇಲ್ಲ, ಅವ್ರು ಯಾರು ನಂಗೆ ಸಂಪರ್ಕ ಮಾಡಿಲ್ಲ.
ಅವ್ರ ಕಡೆಯವರು?
ಈಗ ಅವ್ರ ಕಡೆ ಒಬ್ಬರು ಸಂಪರ್ಕ ಮಾಡಿ ಮಾಧ್ಯಮದಲ್ಲಿ ಬರ್ತಾ ಇರೋದನ್ನು ಇಶ್ಯೂನ ಸ್ಟಾಪ್ ಮಾಡಿ ಅಂತ ಹೇಳಿದ್ರು ಹೊರತು ಪ್ರಾಬ್ಲಮ್ ಸಾಲ್ವ್ ಮಾಡೋಕೆ ಯಾರು ಟ್ರೈ ಮಾಡಿಲ್ಲ ಇಲ್ಲಿವರೆಗೂ. ಸೊ ಅದಕ್ಕೆ 3 ದಿನ ವೆಯ್ಟ್ ಮಾಡಿದೆ. 3 ದಿನದ ಮಾಧ್ಯಮದಲ್ಲಿ ಬರ್ತಾಯಿತ್ತು. ತಪ್ಪು ಮಾಡಿರೋ ವ್ಯಕ್ತಿ ಯಾವತ್ತೂ ಮುಂದೆ ಬರಲ್ಲ ಅಂತ ಇದೇ ಎಕ್ಸಾಂಪಲ್ಲು. ಯಾಕಂದರೆ ತುಂಬ ವೈರಲ್ ಆಗಿದೆ ಇಶ್ಯೂ. ಬಟ್ ಅವರು ಸತ್ಯ ಒಂದು ಚಾನಲ್ಗೆ ಹೇಳಿದ್ದಾರೆ, ನಾನು ದುಡ್ಡೇ ತಗೊಂಡಿಲ್ಲ ಅಂತ ಸುಳ್ಳು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಎಲ್ಲ ಡಾಕ್ಯುಮೆಂಟ್ಸ್ ಇಲ್ಲಿದೆ, ಅಧ್ಯಕ್ಷ ಗಮನಕ್ಕೆ ತರಿಸ್ತಾ ಇದ್ದೀನಿ, ಮಾಧ್ಯಮದಕ್ಕೂ ಕೊಟ್ಟಿದ್ದೀನಿ.
ಓಕೆ, ಕೊಡಿ ಅಧ್ಯಕ್ಷರು.
ಶಬರೀಶ್ ಅವರೇ, ಶಬರೀಶ್ ಅವರೇ, ಒಂದು ನಿಮಿಷ. ಶಬರೀಶ್ ಅವರೇ, ನೀವು ಮಾತೃ ಸಂಸ್ಥೆ ಅಂತ ಹೇಳ್ತಾ ಇದ್ದೀರಾ, ನಾನು ಅಣ್ಣ ತಮ್ಮಂದಿರು ಅಂತ ಹೇಳ್ತೀರಾ, ನೀವು ಮೆಂಬರೇ ಆಗಿಲ್ಲ, ನೀವು ಇಲ್ಲಿ ಖಾಲಿ ಇಟ್ಟಿಲ್ಲ ಅಂತ ಹೇಳ್ತೀರಾ. ಇವಾಗ ಕಷ್ಟ ಬಂದಿದೆ, ಮಾತೃ ಸಂಸ್ಥೆ ಅಂತ ಹುಡ್ಕೊಂಬಂದಿದ್ದೀರಾ.
ಸರ್ ಇಲ್ಲಿ ಸರ್ ಮೆಂಬರ್ ಆಗಿಲ್ಲ ಅನ್ನೋದಕ್ಕಿಂತ ಸರ್ ನಾನೊಬ್ಬ ಕಲಾವಿದ, ಮುಂದೆ ಮೆಂಬರ್ ಆಗ್ತೀನಿ ಸರ್.
ಎಷ್ಟು ದಿವಸ ಯಾಕೆ ಮೆಂಬರ್ ಆಗಿಲ್ಲ ನೀವು ಇಲ್ಲಿ?
ನನಗೆ ಗೊತ್ತಿಲ್ಲ ಏನೂ. ಇವರು ಈಗ ನಿರ್ದೇಶಕರು ಸರ್ ಬೇರೆ ಕಡೆ ಎಲ್ಲೂ ಆಗಿಲ್ಲ ಸರ್.
ಅಲ್ಲ, ಈಗ ಬೇರೆ ಕಡೆ ಆಗಿದ್ದೀರಾ ಅಲ್ವಾ?
ನಾನೀಗ ನಿರ್ದೇಶಕ,
ಅಲ್ಲ, ಈಗ ನಿಮ್ಮ ಸಿನಿಮಾ ಎಲ್ಲಿ ರಿಜಿಸ್ಟರ್ ಆಗಿದೆ?
ನನ್ನ ಸಿನಿಮಾ ಇದೇ ಬ್ಯಾನರಲ್ಲಿ ಆಗಿದೆ, ಇದೇ ಚೇಂಬರಲ್ಲಿ ಆಗಿದೆ. ಅದು ನಮ್ಮ ಪ್ರೊಡ್ಯೂಸರ್ ಮಾಡಿರೋದು. ಬಟ್
ಈಗ ECಗೆ ಅಥವಾ ಈ ಚೇಂಬರ್ಗೆ ಒಂದು ಪಾಸಿಬಿಲಿಟೀಸ್ ಇರೋದು ತಮ್ಮ ಚೇಂಬರ್ನ ಮೆಂಬರ್ ಆಗಿದ್ರೆ ಒಂದು ಕರೆದು ಮಾಡ್ಬೋದು ಅಂತ ಪ್ಲಾನ್.
ಮೆಂಬರ್ಸ್ ಮಾತ್ರ ಸಪೋರ್ಟ್ ಮಾಡಬೇಕು ಅಂತ. ನಿಮ್ಗೆ ಯಾಕೆ ಸಪೋರ್ಟ್ ಮಾಡಬೇಕು ಅವರು?
ಅಲ್ಲ, ಈಗ ನಾನು ಮುಂದೆ ಮೆಂಬರ್ ಆಗ್ತೀನಿ, ಜೊತೆಗೆ ನನ್ನ ಸಿನಿಮಾದ ಆಲ್ರೆಡಿ ಇಲ್ಲಿ ಮೆಂಬರ್ಶಿಪ್ ಇದೆ. ಸೊ ಇಲ್ಲಿ ಈಗ ನಾನು ನಮ್ಮ ಪ್ರೊಡ್ಯೂಸರ್ನ ಕರ್ಕೊಂಬರೋಕ್ಕಲ್ಲ, ಹಾಗೆ ನನ್ನ ಪರ್ಸನಲ್ ಒಬ್ಬ ಕಲಾವಿದನಾಗಿ ಕರ್ನಾಟಕ ಚಲನಚಿತ್ರ ಮಂಡಳಿ ಕಲಾವಿದರಿಗೆ ನಿಂತ್ಕೊಳ್ತಾರೆ. ಕಲಾವಿದರಲ್ಲಿ ನಿರ್ದೇಶಕರಾಗ್ಬೋದು, ನಿರ್ಮಾಪಕರಾಗ್ಬೋದು, ಅಥವಾ ನಿರ್ದೇಶಕರಿಗೆ ಆದರೆ ಇದೊಂದು ದೇವಸ್ಥಾನ ಇದ್ದಂಗೆ. ಇಲ್ಲಿ ದೊಡ್ಡವರು ನ್ಯಾಯಾಧೀಶರು ನಮಗೆ ಸಹಾಯ ಮಾಡ್ತಾರೆ. ಒಂದು ನಂಬಿಕೆ ಇಟ್ಕೊಂಡು, ಅಧ್ಯಕ್ಷ ಮೇಲೆ ನಂಬಿಕೆ ಇಟ್ಕೊಂಡು ಅಧ್ಯಕ್ಷ ಗಮನಕ್ಕೆ ತಂದು ನಾನು ಬಂದಿದ್ದೀನಿ
ಕಲಾವಿದರ ಸಂಘದಲ್ಲಿ ಮೆಂಬರ್ ಆಗಿದ್ದೀರಾ?
ಸರ್. ಕಲಾವಿದ ಆಗಿ ಸರ್, ಮೆಂಬರ್ ಆಗಿಲ್ಲ ಸರ್. ಕಲಾವಿದ ನಮಗೆ ಕಲಾವಿದರ ಅಧ್ಯಕ್ಷ ಯಾರು ಅಂತ ಕರೆಕ್ಟಾಗಿ ಗೊತ್ತಿಲ್ಲ ಸರ್. ಈಗ ಅಧ್ಯಕ್ಷ ಇಲ್ಲ ಸರ್ ಕಲಾವಿದರು, ಎಲ್ಲಿ ಮೆಂಬರ್ ಆಗುತ್ತೆ
ಅಲ್ಲ, ಮೆಂಬರ್ಶಿಪ್ ಆಗೋಕ್ಕೂ ಅಧ್ಯಕ್ಷರಿಗೂ ಸಂಬಂಧ ಇದೆ.
ಸರ್? ಮೆಂಬರ್ಶಿಪ್ ಅಲ್ಲ, ಕಲಾವಿದ ಅಂತ ಗುರ್ಸ್ಕೊಂಡಿದ್ದೀನಿ ಸರ್. ನಾನು 3 ಸಿನಿಮಾ ಮಾಡಿದ್ದೀನಿ, ಗುರ್ಸ್ಕೊಂಡಿದ್ದೀನಿ, ಮಾಡಿದ್ದೀನಿ ಸರ್, ಗುರ್ಸ್ಕೊಂಡಿದ್ದೀನಿ.
ಎರಡು ಸಿನಿಮಾ ಮಾಡಿರಬೇಕು ಅದು ಮೆಂಬರ್ಶಿಪ್.
ಇದು ಹೊಸ ಸಿನಿಮಾ ಅಂತಲ್ಲ, ನಾನು ಮುಂಚೆ ಸಿನಿಮಾ 2013-14 ಸಿನಿಮಾ ಮಾಡಿದ್ದೀನಿ, ಗುರ್ಸ್ಕೊಂಡಿದ್ದೀನಿ.
ಮೆಂಬರ್ಶಿಪ್ ಸ್ಟಾಪ್ ಮಾಡೋರು.
ಮೆಂಬರ್ಶಿಪ್ ಇಲ್ಲ ಅಲ್ಲಿ ನಮಗೇನು. ಇನ್ನೊಂದು ನಾವು ಹೊಸಬರು ಪುಟ್ ಕಲಾವಿದ, ನಮಗೇನು
ಮನವಿ ಕೊಟ್ಟು ಅಧ್ಯಕ್ಷರು ಬೈಟ್ ಹಾಕೋಣ ಅಂತ ಅಷ್ಟೇ.
ಕಲಾವಿದ್ರ ಅಧ್ಯಕ್ಷ ಇದೇನು ಮೆಂಬರ್ಶಿಪ್ ಆಗಬೇಕು ಅಂತೆಲ್ಲ ನಾವು ಡೀಟೇಲ್ಸ್ ಗೊತ್ತು, ಖಂಡಿತ ಆಗ್ತೀವಿ ನಾವು.
ಸರಿ, ಮನವಿ ಕೊಟ್ಬಿಡಿ ಅಧ್ಯಕ್ಷರಿಗೆ, ಒಂದು ಮನವಿ ಕೊಡಿ, ಅಧ್ಯಕ್ಷರು ಬೈಟ್ ಕೊಡಿ.
ಅಧ್ಯಕ್ಷರೇ, ಅಧ್ಯಕ್ಷ ಕೂತ್ಕೊಳ್ಳಿ.
ಇಟ್ಕೊಳ್ಳಿ ಸರ್, ಹಾಗೆ.
ಇವತ್ತು ಬಂದಿದ್ದಾರಲ್ಲ ಇಲ್ಲಿ ಸಬರಿ ಶೆಟ್ಟಿ ಅವರು, ಅವ್ರಿಗೆ ಧನ್ಯವಾದಗಳು ಹೇಳೋಕ್ಕೆ ಇಷ್ಟಪಡ್ತೀನಿ ಸರ್. ನನ್ನ ಹತ್ರ ಕಂಪ್ಲೇಂಟ್ ತೊಗೊಂಡು ಬಂದಾಗ ಈಗ 2 ನಿಮಿಷ ಕೆಳಗಾಗಿ ನಮ್ಮ ಮಿತ್ರರು ಯಾರೋ ಕೇಳಿದ್ರು, ಯಾಕೆ ನೀವು ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟ್ ಮಾಡಬಾರ್ದು ಹಾಗೆ ಹೇಗೆ ಅಂತೇಳಿ. ಅವರಂದರು ನಮ್ಮ ಇಂಡಸ್ಟ್ರಿ ನಮ್ಮ ಕುಟುಂಬ. ಅವರೊಂದೇ ಮಾತಂದರು, ನಮ್ಮ ಇಂಡಸ್ಟ್ರಿ ನಮ್ಮ ಕುಟುಂಬ, ನಾವು ಕುಟುಂಬದಲ್ಲಿ ಇತ್ಯರ್ಥ ಆಗದೇ ಇದ್ದರೆ ಹೊರಗಡೆ ಹೋಗೋಣ ಅನ್ನೋದು ಅವ್ರ ಅನಿಸಿಕೆ. ಅದಕ್ಕೆ ನಾನು ಹ್ಯಾಟ್ಸಪ್ ಸರ್. ಎರಡನೇದು, ಇವತ್ತು ನಮ್ಮ ಮಿತ್ರರು ಒಬ್ಬರು ಕೇಳಿದ್ರು, ನೀವು ಇಲ್ಲಿ ಮೆಂಬರ್ ಆಗಿದ್ದಾರೆ ಅಂತೇಳಿ. ಸರ್, ಅವರು ಕಲಾವಿದರು, ಇಲ್ಲಿ ಮೆಂಬರ್ ಆಗಬೇಕಾಗಿಲ್ಲ. ಅವ್ರು ಸಿನಿಮಾ ಮಾಡ್ತಾಯಿದ್ದಾರಲ್ಲ, ಅವ್ರ ನಿರ್ಮಾಪಕರು ನಮ್ಮಲ್ಲಿ ಮೆಂಬರ್ ಆಗಿದ್ದಾರೆ. ಹಾಗಾಗಿ ನಾವು ಕೆಲವೆಲ್ಲ ಇದನ್ನು ನೋಡಿಕೊಂಡು ತಗಿ ಅಂತ ಏನೋ ಒಂದು ಆಗುತ್ತೆ, ಅದನ್ನು ಇಮಿಡಿಯೇಟಾಗಿ ನಾವು ಏನು ಮಾಡಬೇಕು ಅನ್ನೋದು ನೋಡಲೇಬೇಕು ಹೊರತು ನಮ್ಮಲ್ಲಿ ಮೆಂಬರ್ ಇರಲೇಬೇಕು ಮಸ್ಟ್ ಆ್ಯಂಡ್ should. ಅವ್ರು ಸಿನಿಮಾ ಏನು ಮಾಡ್ತಾಯಿದ್ದಾರೋ ಅದಕ್ಕೆ ಆ ನಿರ್ಮಾಪಕರು ಇಲ್ಲಿ ಮೆಂಬರ್ ಆಗಿದ್ದಾರೆ ಅಲ್ವಾ sir?
ಹೌದು sir.
Okay, thank you sir. ಆಮೇಲೆ ಇವತ್ತಿನ ದಿನ ಸರ್ ಸಿನಿಮಾಗಳಿಗೆ ಜನನೇ ಬರ್ತಾಯಿಲ್ಲ ಸರ್. ಇಂಥ ಟೈಮಲ್ಲಿ ಇಂಥ ಆಹಾಗಳಿದಾವಲ್ಲ, ಏನು ನಾವು ಅಲ್ಲಿ ಆ್ಯಕ್ಟಿಂಗ್ ಕೊಡಿಸ್ತೀವಿ, ಇಲ್ಲಿ ಮಾಡಿಸ್ತೀವಿ, ಅಲ್ಲಿ ಮಾಡಿಸ್ತೀವಿ ಅಂತೇಳಿ ಚೀಟಿಂಗ್ ಮಾಡ್ತಾಯಿದ್ದಾರಲ್ಲ, ಎಷ್ಟು ಸರಿ ಸರ್ ಅಲ್ವಾ? ಯಾರೋ ಹೊಸಬರು ಮಾಡಿದ್ದಾರೆ ಅಂದಾಗ ಅದಕ್ಕೊಂದು ಅರ್ಥ ಇರುತ್ತೆ. ಏನೋ ಬೆಳಿಬೇಕು, ದುಡ್ಡು ಮಾಡಬೇಕು ಅನ್ನೋ ರೇಂಜಲ್ಲಿ ಏನೋ ಹೊಟ್ಟೆಪಾಡು ಮಾಡ್ಕೊಂಡು ಹೋಗ್ತಾರೆ ಸರ್ ಹೊಸಬರು. ಸರ್, ಎಂಥ ನಮ್ಮ ಇವತ್ತು ಹೆಸರಾಂತ ಒಬ್ಬ ಗಣ್ಯ ವ್ಯಕ್ತಿ ನಿಮ್ಗೆ ಆ್ಯಕ್ಟಿಂಗ್ ಮಾಡಿಸ್ತೀನಿ, ಇನ್ಯಾರನ್ನೋ ಕಲಾವಿದನ ನಾನು ತೋರಿಸ್ತೀನಿ, ನಿಮ್ಗೆ ಇಂಟ್ರೊಡ್ಯೂಸ್ ಮಾಡಿಕೊಡ್ತೀನಿ ಹಾಗಂತೇಳಿ ಈ ಥರ ಮಾಡ್ತಾರಲ್ಲ, ಅಕ್ಷಮಣೀಯ ಅಪರಾಧ ಸರ್ ಇದು. ಇದಕ್ಕೆ ನಾವು ನಮ್ಮ ಇದ್ದಾರೆ ಇನ್ನೂ ಹಿರಿಯರೆಲ್ಲ ಇದ್ದಾರೆ, ಅವರೆಲ್ಲ ಕಟ್ಟಿರೋ ಇಂಡಸ್ಟ್ರಿ ಸರ್ ಇದು. ಇದನ್ನು ಏನು ಇವತ್ತು ಈ ಥರ ಆಗ್ತಾಯಿದೆಯಲ್ಲ, ನಮಗೇ ನಾಚಿಕೆಗೇಡಾಗುತ್ತೆ. ಏನು ಇಂಥ ಇಂಥ ದರ್ಶಕರು ಆಗ್ಬೋದು, ಇನ್ನೊಬ್ರು ಆಗ್ಬೋದು, ನಾವೇನೋ ಈ ಕೆಲವರು ನಿರ್ಮಾಪಕರು, ಏ ನಿಮ್ಮ ಹೀರೋ ಮಾಡಿಬಿಡ್ತೀವಿ, ನಿಮ್ಮನ್ನ ಹೀರೋ ಏನು ಮಾಡಿಬಿಡ್ತೀವಿ, ಇಂಥವು ನಡೀತಾನೆ ಇದ್ದಾವೆ. ಆದರೆ ಇಷ್ಟೆಲ್ಲ ಹೆಸರು ಮಾಡಿರೋನು ಇದು ಮಾಡೋದು ಸರಿಯಲ್ಲ ಅಂತ ನನ್ನ ಅನಿಸಿಕೆ ಸರ್. ಇದು ಸರ್ ಮುಂದಿನ ದಿನಗಳಲ್ಲಿ ಇದು ಏನಂತ ನಾವು ಚರ್ಚೆ ಮಾಡಿಬಿಟ್ಟು ಅವ್ರನ್ನ ಕರೆಸಿ ಮಾತಾಡ್ತೀವಿ ಸರ್.
ಅನಿಸಿಕೆ ಆಯ್ತು, ಫೈನಲ್ ಆಗಿ ಏನ್ ನಿರ್ಧಾರ ಹೇಳ್ರಿ?
ಒಬ್ಬರಿಂದ ಇಡೀ ಇಂಡಸ್ಟ್ರಿಗೆ ಕಪ್ಪು ಮಚ್ಚೆ ಬರೋದು ಬೇಡಿ ಸರ್, ಕೆಟ್ಟದಾಗೋದು ಬೇಡಿ. ಅದಕ್ಕೆ ನಾವು ಕಟ್ಟುನಿಟ್ಟವಾಗಿ ಅವ್ರಿಗೆ ಸಂಪರ್ಕ ಮಾಡಿ, ನಾನು ಅವ್ರ ಜೊತೆಗೆ ಚರ್ಚೆ ಮಾಡಿ ಇವ್ರನ್ನ ಕರೆಸಿ ನಾನು ಮಾತಾಡಿಸಿ ಇತ್ಯರ್ಥ ಮಾಡೋಕ್ಕೆ ನಾನು ಪ್ರಯತ್ನ ಪಡ್ತೀನಿ ಸರ್. Thank you sir.